ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸಹಸ್ರಲಿಂಗವನ್ನು ನೋಡ್ಕೊಂಡು ಬರೋಣ. ಉತ್ತರ ಕನ್ನಡ ಜಿಲ್ಲೆಯ ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಸಹಸ್ರಲಿಂಗವೂ ಒಂದು. ಶಿರಸಿ ಯಲ್ಲಾಪುರ ಮಾರ್ಗದ ನಡುವಿನ ರಸ್ತೆಯಿಂದ 1.5 ಕಿಲೋಮೀಟರ್ ಒಳಕ್ಕೆ ಸುಂದರ ಕಾನನದ ನದಿಯ ತಟದಲ್ಲಿ ಸಹಸ್ರಲಿಂಗ ತಾಣವಿದೆ. ಇಲ್ಲಿ ನೋಡಿದರೆ ಎಲ್ಲೆಲ್ಲೂ ಶಿವಲಿಂಗಗಳೇ. ಅಬ್ಬಾ, ಇಷ್ಟೊಂದು ಶಿವಲಿಂಗಗಳು ಇಲ್ಲಿ ಎಂದು ಪ್ರವಾಸಿಗರು ನಿಬ್ಬೆರಗಾಗುವಂತಹ ಅಚ್ಚರಿ. ಹಚ್ಚ ಹಸಿರಿನ ಪರಿಸರ, ಮನಸ್ಸಿಗೆ ಮುದು ನೀಡುವ ಪ್ರಶಾಂತ ವಾತಾವರಣ, ಸುತ್ತಲಿನ ನಿಸರ್ಗ ಸೌಂದರ್ಯ ಇವುಗಳಿಂದಾಗಿ ಈ ಸ್ಥಳ ನಯನ ಮನೋಹರವಾಗಿದೆ. ಶಿವರಾತ್ರಿ ಮಾತ್ರವಲ್ಲದೆ ವರ್ಷದ ಎಲ್ಲ ತಿಂಗಳುಗಳಲ್ಲಿ ಇಲ್ಲಿಗೆ ಪ್ರವಾಸಿಗರು ಬಂದು ಹೋಗುತ್ತಾರೆ. ಮಳೆಗಾಲದಲ್ಲಿ ಬಂದರೆ ಲಿಂಗಗಳು ನೀರಿನಲ್ಲಿ ಮುಳುಗಿರುವುದರಿಂದ ಸಹಸ್ರಲಿಂಗದ ದೃಶ್ಯ ಕಾಣಸಿಗದು. ಮಳೆಗಾಲ ಮುಗಿದ ನದಿಯಲ್ಲಿ ನೀರಿನ ಪಾತ್ರ ಕಡಿಮೆಯಾಗುವ ಅಕ್ಟೋಬರ್ ಬಳಿಕ ಇತ್ತ ಪ್ರಯಾಣ ಬೆಳೆಸುವುದು ಒಳ್ಳೆಯದು. ಭವ್ಯವಾದ ತೂಗು ಸೇತುವೆಯನ್ನು ರಾಜ್ಯ ಸರ್ಕಾರ ಸಹಸ್ರಲಿಂಗದಲ್ಲಿ ಹರಿಯುವ ಬೆಡ್ತಿ ಇಲ್ಲವೇ ಶಾಲ್ಮಲಾ ನದಿಗೆ ಅಡ್ಡಲಾಗಿ ನಿರ್ಮಿಸಿದೆ. ಸುಮಾರು 150 ಮೀಟರ್ ಉದ್ದದ ಈ ಸೇತುವೆಯನ್ನು ಬಳಸಲಾಗಿದೆ. ತೂಗು ಸೇತುವೆಯ ಮೇಲಿಂದ ಇಲ್ಲಿನ ನಿಸರ್ಗ ಸೌಂದರ್ಯವನ್ನು ಸವಿಯಬಹುದಾಗಿದೆ. ಇಲ್ಲಿ ಬಗೆ ಬಗೆಯ ಗಿಡಮರಗಳಿದ್ದು ಕೆಲವು ಪಕ್ಷಿ ಸಂತುಲಗಳು ವಲಸೆ ಬರುತ್ತವೆ. ಸ್ವಂತ ವಾಹನಗಳನ್ನು ಹೊಂದಿರುವವರು ನೇರವಾಗಿ ಸಹಸ್ರಲಿಂಗಕ್ಕೆ ಬರಬಹುದು. ಬಸ್ಸಿನಲ್ಲಿ ಬರುವುದಾದರೆ ಸಿರಿಸಿಯಿಂದ ಬಂದು ಯಲ್ಲಾಪುರ ಮಾರ್ಗವಾಗಿ ಹೋಗುವ ಬಸ್ಸುಗಳನ್ನು ಹತ್ತಬೇಕು. ಅಂತೆಯೇ ಯಲ್ಲಾಪುರದಿಂದ ಬರುವವರು ಸಿರಿಸಿಯ ಬಸ್ಸನ್ನು ಹತ್ತಬೇಕು. ಸಹಸ್ರಲಿಂಗದಲ್ಲಿ ಇದೀಗ ಒಂದು ಹೋಟೆಲ್ ಸಹ ತಲೆ ಎತ್ತಿದೆ. ಸ್ಥಳ ವೀಕ್ಷಣೆಗೆ ಬರುವವರು ತಿಂಡಿ ಊಟಗಳನ್ನು ತಂದು 2-3 ತಾಸುಗಳನ್ನು ಧಾರಾಳವಾಗಿ ಇಲ್ಲಿ ಕಳೆಯಬಹುದು. ಹಾಗೆಯೇ ಹತ್ತಿರವಿರುವ ಸೋಂದಾ ಮಠ, ಸೋಂದಾ ಕೋಟೆಗಳನ್ನು ನೋಡಿಕೊಂಡು ಹೋಗಬಹುದು. ಶಿವರಾತ್ರಿ ಬಂತೆಂದರೆ ಭಕ್ತಾದಿಗಳಿಂದ ತುಂಬಿ ತುಳುಕುವ ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಸಹಸ್ರಲಿಂಗವೂ ಒಂದು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ತಾಲೂಕುಗಳು ಮುಖ್ಯವಾಗಿ ಸೇರಿದಂತೆ ಹೊರಭಾಗಗಳ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಈಶ್ವರನ ಲಿಂಗಕ್ಕೆ ಪೂಜಾ ಕಾರ್ಯವನ್ನು ಸಹಸ್ರಲಿಂಗದಲ್ಲಿ ನೆರವೇರಿಸಿ ಕೃತಾರ್ಥರಾಗುತ್ತಾರೆ. ಸಿರಿಸಿಯಿಂದ ಸುಮಾರು 19 ಕಿಲೋಮೀಟರ್ ದೂರದಲ್ಲಿದೆ. ಸಹಸ್ರಲಿಂಗ ಯಲ್ಲಾಪುರ ಮಾರ್ಗದ ಮುಖ್ಯ ರಸ್ತೆಯಿಂದ 1.5 ಕಿಲೋಮೀಟರ್ ಒಳಭಾಗದಲ್ಲಿದೆ. ಶಾಲ್ಮಲಾ ಮತ್ತು ಬೆಡ್ತಿ ನದಿಗಳು ಸಂಗಮವಾಗಿ ಹರಿಯುವ ಸ್ಥಳದಲ್ಲಿ ಅಸಂಖ್ಯಾತ ಲಿಂಗಗಳಿರುವ ತಾಣವೇ ಸಹಸ್ರಲಿಂಗ.
ಶಿವರಾತ್ರಿ ವೇಳೆ ನದಿಯಲ್ಲಿ ಹೆಚ್ಚಿನ ನೀರಿರುವುದಿಲ್ಲ. ಹಾಗಾಗಿ ಶಿವಭಕ್ತರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಪೂಜೆಗೆ ಬಂದು ಹೋಗುತ್ತಾರೆ. ಪ್ರಾಚೀನ ಕಾಲದಲ್ಲಿ ಸಹಸ್ರಲಿಂಗ ಸಹಸ್ರಹಳ್ಳಿ ಎಂಬ ಹೆಸರನ್ನು ಪಡೆದಿತ್ತು. ಸಹಸ್ರಹಳ್ಳಿಯ ರಾಮೇಶ್ವರ ದೇವಾಲಯದಲ್ಲಿ ಕ್ರಿಸ್ತಶಕ 1174ರ ಶಾಸನವಿದೆ. ಇದರನ್ವಯ ಕಲಚೂರಿ ಚಕ್ರವರ್ತಿ ಸೊಯ್ದೇವ ಲಿಂಗ ಪ್ರತಿಷ್ಠಾಪಿಸಿ ದೇಗುಲವನ್ನು ನಿರ್ಮಿಸಿ ಪೂಜಾ ಕಾರ್ಯಗಳಿಗೆ ಇದನ್ನು ಬ್ರಾಹ್ಮಣರಿಗೆ ದತ್ತಿ ಬಿಟ್ಟಿದ್ದನೆಂಬುದನ್ನು ತಾಮ್ರಪಟದ ಶಾಸನ ಉಲ್ಲೇಖಿಸುತ್ತದೆ. ಈ ಭಾಗದಲ್ಲಿ ಆಡಳಿತದ ಮೇಲುಸ್ತುವಾರಿಯನ್ನು ಹೊಂದಿದ್ದು ಕದಂಬರು, ಚಾಲುಕ್ಯರು, ಕಲಚೂರಿಗಳು, ಸೋಂದೆಯ ಅರಸರು, ಮೈಸೂರು ಅರಸರು ಇವರೆಲ್ಲರೂ ಸಹಸ್ರಹಳ್ಳಿಯನ್ನು ಶಿವನ ಸನ್ನಿಧಿಯ ಸ್ಥಳವೆಂದು ಮಾನ್ಯ ಮಾಡಿದ್ದರು. ಆದರೆ ಇಲ್ಲಿ ಎಣಿಸಲು ಕಷ್ಟವಾಗುವಷ್ಟು ಸಂಖ್ಯೆಯಲ್ಲಿ ಸ್ಥಾಪಿಸಿರುವ ಶಿವಲಿಂಗಗಳನ್ನು ಒಂದೇ ರಾಜಮನೆತನದವರು ಕಟ್ಟಿಸಿದರೆಂಬುದಕ್ಕೆ ಯಾವ ಆಧಾರಗಳೂ ಇಲ್ಲ. ಇತಿಹಾಸವನ್ನು ಅವಲೋಕಿಸಿದ ಜನರು ಸಹಸ್ರಲಿಂಗದಲ್ಲಿನ ಲಿಂಗಗಳು ಪ್ರಕೃತಿ ನಿರ್ಮಿತವೆಂದು ಹೇಳುತ್ತಾರೆ. ಇಲ್ಲಿನ ವಿಭಿನ್ನ ಆಕೃತಿಗಳನ್ನು ನೋಡುತ್ತಾ ಹೋದಂತೆ ಕಲ್ಲಿನಿಂದ ಕಡೆದವುಗಳೆಂದು ಅನಿಸುತ್ತದೆ. ಅನೇಕ ಲಿಂಗಗಳು, ಎದುರಿನಲ್ಲಿ ನಂದಿ ಮೂರ್ತಿಯು ಕೆತ್ತನೆಗಳಿವೆ. ಒಂದು ದೊಡ್ಡ ಕಲ್ಲಿನಲ್ಲಿ ವೃತ್ತಾಕಾರ ಲಿಂಗಗಳಿದ್ದು ಮಧ್ಯಭಾಗವನ್ನು 9 ಚಿಕ್ಕ ಬಟ್ಟಲುಗಳು ಸುತ್ತುವರೆದಿವೆ. ಇದರ ಸುತ್ತ ನವಗ್ರಹಗಳ ಸಂಕೇತವೆಂಬಂತೆ ಇನ್ನೂ ದೊಡ್ಡದಾದ ವೃತ್ತಾಕಾರದ ಬಟ್ಟಲೂ ಇದೆ. ಇನ್ನೊಂದೆಡೆ ಶಿವಪೂಜೆ ಮಾಡುತ್ತಿರುವ ಪುರುಷ, ಮೃಗದ ಮೂರ್ತಿ, ಲಿಂಗಗಳ ಸಮೂಹದ ನಡುವೆ ವನದೇವತೆಯ ಮೂರ್ತಿಯೂ ಇದೆ. ಅಲ್ಲಲ್ಲಿ ಒಂದೆರಡು ಕಲ್ಲುಗಳ ಮೇಲೆ ಕೆಲವು ಪ್ರಾಚೀನ ಅಕ್ಷರಗಳ ಕೆತ್ತನೆಯನ್ನು ಕಾಣಬಹುದು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ತೂಗು ಸೇತುವೆ. ಶಾಲ್ಮಲ ನದಿ ಮೇಲೆ ನಿರ್ಮಿಸಿರ್ತಕ್ಕಂಥ ತೂಗು ಸೇತುವೆ ರಾಜ್ಯ ಸರ್ಕಾರದವರು ನಿರ್ಮಿಸಿದ್ದಾರೆ. 150 ಮೀಟರ್ ಉದ್ದವಾಗಿದೆ. ಈ ಒಂದು ಸಹಸ್ರಲಿಂಗ ಸ್ಥಳ ಇರೋದು ಯಲ್ಲಾಪುರ ಮತ್ತು ಶಿರಸಿ ಮಧ್ಯದಲ್ಲಿರತಕ್ಕಂಥದ್ದು. ಆ ಮೇನ್ ರೋಡಿಂದ ಜಸ್ಟ್ 1.5 ಕಿಲೋಮೀಟರ್ ಹೋದರೆ ಸಾಕು, ಅಲ್ಲಿ ಈ ಸಹಸ್ರಲಿಂಗ ತಾಣವನ್ನು ವೀಕ್ಷಣೆ ಮಾಡಬಹುದು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.